ಸಿಗರೆಟ್ ಸೇದುವುದರಿಂದ ಹೃದಯದ ಕ್ಯಾನ್ಸರ್ ಮತ್ತು ಸ್ಟಮಕ್, ಹೊಟ್ಟೆಯ ಕ್ಯಾನ್ಸರ್ ಬರುತ್ತದೆ. ಸ್ಮೋಕಿಂಗ್ ಮಾಡುವುದನ್ನು ನಿಲ್ಲಿಸಿ, ಒಳ್ಳೆಯ ಅಭ್ಯಾಸವನ್ನು ಬೆಳೆಸಿಕೊಳ್ಳಿ. ಸ್ಮೋಕಿಂಗ್ ಹೃದಯ ಮತ್ತು ದಂತ ಹಲ್ಲುಗಳ ಹಲ್ಲುಗಳಲ್ಲಿ ಕ್ಯಾನ್ಸರ್ ಬರುವುದು, ಮೆದು ಬ್ರೇನ್ ಬ್ರೇನ್ ಇದ ಬ್ರೇನ್ ಸ್ಟ್ರೋಕ್ ಆಗುವುದು ಮತ್ತು ಕಣ್ಣು ಕಣ್ಣುಗಳು ಕೆಂಪಗಾಗುವುದು. ಹಾಗೂ ಸಿಗರೆಟ್ ಸೇದುವುದರಿಂದ ನಮ್ಮ ದೇಹದಲ್ಲಿ ನಮ್ಮ ದೇಹದಲ್ಲಿ ಹಾರ್ಟ್ ಪ್ರಾಬ್ಲಮ್, ಹೃದಯ ಹೃದಯದಲ್ಲಿ ಸಮಸ್ಯೆಗಳು ಉಂಟಾಗುತ್ತವೆ.
ಹಲ್ಲುಗಳು ಹಳದಿ ಕಲರ್ ಆಗ್ತಾವ್ರಿ. ಹೃದಯದ ಕ್ಯಾನ್ಸರ್ ಬರ್ತದೆ. ಸಿಗರೇಟ್ ಸೇದುವುದರಿಂದ ಕೆಮ್ಮು ಬರ್ತದೆ, ಇದರಿಂದ ದಮ್ಮು ಆಗುತ್ತದೆ. ಇದ ಇದಕ್ಕಾಗಿ ಮನುಷ್ಯರು ಸಿಗರೇಟ್ ಸೇದಬಾರದು. ಸೇದಿದರೆ ಮನುಷ್ಯರು ಹಾಳಾಗುತ್ತಾರೆ.
ಮದ್ಯಪಾನ ಮಾಡುವುದರಿಂದ ಹೃದಯ ಹೃದಯ ಹೃದಯಾಘಾತ ಆಗಬಹುದು, ಕರುಳುಗಳು ತೂತು ಬೀಳಬಹುದು, ಕಿಡ್ನಿಗಳು ತೂತು ಬೀಳಬಹುದು. ಇದರಿಂದ ಬೀಳ್ತವು. ಮದ್ಯಪಾನವನ್ನು ಸೇವಿಸಬಾರದು. ಮದ್ಯಪಾನವು ಆರೋಗ್ಯಕ್ಕೆ ಹಾನಿಕಾರ.